ಯೋಗ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನಮಗೆ ಬರುವಂಥದ್ದು ಎಕ್ಸಸೈಸ್ ಥರ ಅಂತ ಅನ್ಕೊಂತೀವಿ. ಯೋಗ ಅಂದರೆ ಎಕ್ಸಸೈಸ್ ಅಲ್ಲ. ಯೋಗಕ್ಕೂ ಎಕ್ಸಸೈಸ್ಗೂ ತುಂಬ ದೂರದ ಅಂತರ ಇದೆ. ಯೋಗ ಅಂತಂದರೆ ಯಾವಾಗಲೂ ಶರೀರವನ್ನು ಆಸನ ಅಂತ ಬಂದಾಗ ಎಳೆತ ಸಹಿತ, ಬಿಗಿತ ಮುಕ್ತ, ಉಸಿರಾಟ ದೀರ್ಘ, ಮನಃಶಾಂತ, ಮುಖ ಪ್ರಸನ್ನವದನ, ಇಷ್ಟೂ ಸಂಗತಿಗಳನ್ನು ಒಳಗೊಂಡಂತೆ ಆಸನಗಳು ಅಂತ ಹೇಳ್ತೇವೆ. ಅಂದರೆ ಯೋಗವನ್ನು ಯಾರೆಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಯಾರು ರೋಗಿ ಇರ್ತಾರೆ ಅವರು ನಿರೋಗಿ ಆಗಲಿಕ್ಕೆ, ಯಾರು ಆರೋಗ್ಯವಂತರಾಗಿರ್ತಾರೆ ಅವರು ಇನ್ನೂ ಚೆನ್ನಾಗಿರಲಿಕ್ಕೆ, ಹೀಗೆ ಚಿಕ್ಕ ಒಂದು ವಯಸ್ಸಿನಿಂದ ಅಂತಂದರೆ ಉದಾಹರಣೆಗೆ ಒಂದು 8 ವಯಸ್ಸಿನಿಂದ ಹಿಡಿದು ಸುಮಾರು ಪ್ರತಿ ಮನುಷ್ಯ ಅವನ ಜೀವಿತಾವಧಿ ಇರೋ ತನಕನೂ ಯೋಗವನ್ನು ಅಭ್ಯಾಸ ಮಾಡಬೇಕು. ಯುವೋ ವೃದ್ಧೋ ಅತಿವೃದ್ಧ ವ್ಯಾಧಿಗ್ರಸ್ತ, ಇಷ್ಟು ಜನಗಳು ಯೋಗ ಮಾಡಲಿ ಅಂತ ನಮ್ಮಲ್ಲಿ ಶಾಸ್ತ್ರದಲ್ಲಿ ಉಲ್ಲೇಖ ಇರುವಂಥದ್ದು. ಅಂತಂದರೆ ಚೆನ್ನಾಗಿರೋರು ಯೋಗ ಮಾಡಬೇಕು ಅಂತ ಅಲ್ಲ, ಆದರೆ ಯಾರು ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಅಂಥವ್ರಿಗೆ ಯೋಗ ಉಪಯೋಗ ಆಗುತ್ತೆ. ಯೋಗದಿಂದ ಅದೊಂದು ಮದ್ದು ಸಿಕ್ಕಂಗಾಗುತ್ತೆ. ಯಾಕೆ ಅಂತಂದರೆ ಇವತ್ತಿನ ಪ್ರಪಂಚದಲ್ಲಿ ಮನೋದೈಹಿಕ ವ್ಯಾಧಿಗಳು ಜಾಸ್ತಿ ಇರೋದ್ರಿಂದ ಮನಸ್ಸಿಗೆ ಬೇಕಾಗಿರೋದು ಶಾಂತಿ, ನೆಮ್ಮದಿ, ಈ ಥರ ಮನಸ್ಸಿಗೆ ಆಹ್ಲಾದಕರ ಉತ್ಪತ್ತಿ ಮಾಡುವಂಥದ್ದು ಯೋಗದಿಂದ ಸಾಧ್ಯ, ಆಸನದಿಂದ ಸಾಧ್ಯ ಅನ್ನೋದನ್ನು ನಮ್ಮಲ್ಲಿ ಇವತ್ತು ನಿರೂಪಣೆ ಮಾಡಿದ್ದೇವೆ. ಹಾಗಾಗಿ ನಮ್ಮಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಯೋಗಾಸನದಿಂದ ಶರೀರದಲ್ಲಿ ಎಲ್ಲ ರೀತಿಯ ದೋಷಗಳನ್ನ ನಿವಾರಣೆ ಮಾಡುವಂಥದ್ದು ಯೋಗಾಸನ ಅಂತ ಹೇಳಿದೆ. ಸೊ ಹಾಗಾಗಿ ಪ್ರತಿ ಮಂಡಿ ನೋವಿರ್ಬೋದು, ಸೊಂಟ ನೋವಿರ್ಬೋದು, ಲಕ್ವ ಪ್ರಾಬ್ಲಮ್ ಇರ್ಬೋದು, ಕಸ್ತು ನೋವಿರ್ಬೋದು, ಸರ್ವೈಕಲ್ ಪ್ರಾಬ್ಲಮ್ ಇರ್ಬೋದು, ಡಯಾಬಿಟೀಸ್ ಇರುವಂಥದ್ದು, ಇವಾಗ ಜಗತ್ತಿನಲ್ಲೇ ಕಾಡ್ತಾ ಇರುವಂಥ ಡಯಾಬಿಟೀಸ್ ಮಹಾಮಾರಿ ಅಂತ ಹೇಳ್ತಾರೆ. ವಾಸಿನೇ ಆಗಲ್ಲ ಡಯಾಬಿಟೀಸು ಬಂದರೆ ಸಾಯೋ ತನಕ ಮಾತ್ರೆ ತೊಗೊಳ್ಬೇಕು ಅಂತೆಲ್ಲ ಹೇಳ್ತಾರೆ. ಸೊ ಅದು ಯಾವುದೂ ಇಲ್ಲ. ಆದರೆ ಪ್ರತಿನಿತ್ಯ ನಾವು ನಮ್ಮ ಅಭ್ಯಾಸ, ಆಹಾರ ನಿತ್ಯಚರಿಯನ್ನು ಬದಲಾಯಿಸ್ಕೊತು ಅಂತಂದರೆ ಯಾವ ರೋಗವೂ ಅಭ್ಯಾಸವಲ್ಲ, ಸಾಯುವ ತನಕ ರೋಗಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಮೊದಲು ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡಿ, ಆಸನದಿಂದ ಪ್ರಾರಂಭ ಮಾಡಿ. ಹಾಗೆ ನಿಮಗೆ ಇದೇ ರೀತಿ ನಿಧಾನವಾಗಿ ಮುಂದಿನ ಮುಂದಿನ ಹಂತಗಳನ್ನ ನಾವು ತಲುಪೋದು. ಸೊ ಹಾಗಾಗಿ ಯೋಗಾಸನ ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಬರುವಂಥ ಮಂಡಿ ನೋವು, ಸೊಂಟ ನೋವು, ಇದರ ಮನೋದೈಹಿಕ ವ್ಯಾಧಿಗಳಿಂದ ಬಳಲ್ಪಟ್ಟಿರುವಂಥ ಎಲ್ಲ ವ್ಯಾಧಿಗಳು ವಾಸಿಯಾಗುತ್ತೆ ಅಂತ ನಾನು ನಮ್ಮಲ್ಲಿ ಅದನ್ನೇ ನಾವು ಹೇಳ್ಕೊಡೋದಿಲ್ಲಿ. ರೋಗಿಗಳಿಗೆ ನಾವು ಯೋಗ ಮಾಡ್ತೀವಿ, ಅವ್ರನ್ನ ನಿರೋಗಿಯಾಗಿ ಮಾಡುವಂಥದ್ದು.